ತಾಲೂಕು ಜಿಲ್ಲಾಧಿಕಾರಿಗಳು ಹಾಗೂ ಸಂಘದ ಅಭ್ಯರ್ಥಿಗಳು ಕಾರ್ಯನಿರ್ವಹಣೆಗೆ ಎಲ್ಲ ಸಮುದಾಯದ ಮುಖಂಡರು ನನ್ನ ಆಡಳಿತ ಅಧಿಕಾರಿಗಳು ಮಾತು ಮಿತ್ರರು ಈಗಾಗಲೇ ಎಲ್ಲರೂ ಪ್ರಸ್ತಾಪ ಮಾಡಿದ್ದಾರೆ ಇಪ್ಪತ್ತೇಳನೇ ತಾರೀಕು ನಾಡಕ ಹೆಬ್ಬೇರೂರ ಆ ಜಯಂತಿಯನ್ನು ಮಾಡಲಿಪ್ಪ ಸಭೆ ಮತ್ತು ಪೂರ್ವಿಕ ಸಭೆಯನ್ನು ತಂದಿದ್ದೀವಿ ನಾನು ಬಂದಿದ ಮೂಲ ಶಾಸಕ ಎಲ್ಲ ಅಧಿಕಾರಿಗಳು ಕರೆದು ಯಾವ ಜಯಂತಿ ಕೂಡ ಚೆಂದ ಒಂದು ಮಾಡೋಂಗಿಲ್ಲ ನೀವು ನಮ್ಮ ಜೊತೆ ನಾಲ್ಕು ಹಬ್ಬಲಿ ಮಾತ್ರ ನಾವು

ಸಮುದಾಯ ಅಂತಂದ್ರೆ ನಮ್ಮ ಸಮುದಾಯದವರು ಎರಡು ವರ್ಷದಿಂದ ನಮ್ಗೆ ಹೊರಗಿದೆ ನಮ್ಮ ನೇನಕ್ಕೆ ಕೇಳಲಿಲ್ಲ ಅನ್ನೋ ನೋವಿದೆ ಅನ್ನೋದನ್ನು ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದೇಳ್ ಅವ್ರು ಯಾವಾಗ ಬರ್ತಾರ ಬರಲಿ ಅದನ್ನ ಅವ್ರಿಗೆ ನಿಗಲಾದ ಮೀರಿ ನಾವು ಕೆಲಸ ಮಾಡೋಣ ಅಂತ ಕೂಡ ಇಡೀ ಅಧಿಕಾರ ವರ್ಗ ನಾವೀತಿ ಇವತ್ತು ಕಾಲ ಕುಳಿ ಅಂತ ಭವಿಷ್ಯ ಅನ್ಕೊತೀವಿ ಕಾಲ ಕುಳಿ ಬಂತು ಅಂತ ಅನ್ಕೊತೀವಿ ದಯವಿಟ್ಟು ಚರಿತ್ರೆ ಚರಿತ್ರೆಯನ್ನು ನೋಡಿದಾಗ ಯಾರೋ ಹೇಳ್ತಿದ್ರು ಅದು ಯೂನಿವರ್ಸಲ್ಲಿ ಒಬ್ಬರು ಸಿಗದಲ್ಲ ಇಡೀ ಪ್ರಪಂಚಕ್ಕೆ ಸಿಗ್ದಾಗಿರ್ತಕ್ಕಂಥ ಮಾಡಬೇಕು ಇರಬೇಕು ಅಂತ ಅಂಥ ಆಚರಣೆಯನ್ನು ಮೂಡಿನ ಬಾಗಲು ಗಡಿ ಭಾಗದಲ್ಲಿ ಮಾಡಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಏನು ಅಧ್ಯಕ್ಷರು ಕಮ್ಯುನಿಟಿ ಮುಖಾಂತರವಾಗಿ ಇಪ್ಪತ್ತನೇ ತಾರೀಕು ಮಾಡಬೇಕಂತ ತಾವೆಲ್ಲ ಡಿಸೈಡ್ ಆಗಿದ್ರಿ ದಯವಿಟ್ಟು ಇದಕ್ಕೆ ಹಿಂದೂ ಮುಂದೆ ನೋಡಿದೆ ನಮ್ಮ ಮನಸ್ಸಲ್ಲಿ ಏನೇ ಒಳಗೊಂಡಂತಿದ್ರು ಕೂಡ ಅದನ್ನು ಪಕ್ಕಿಟ್ಟು ಬದುಕಿಟ್ಟು ಈ ಜಯಂತಿನ ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಂತ ಶಾಸನ ಕೇಳ್ಕೊಳ್ತಾ ಇದ್ದೀನಿ ಅದೇ ರೀತಿ ನೀವು ಏನು ಹೇಳಿದ್ರು ಕೂಡ ನೀವು ಇಂಥ ಬೇಕು ಅಂತ ಹೇಳಿದ್ರು ಕೂಡ ಅದರ ಸಂಕೋಚನೆ ನಾನು ಮಾಡಿಸ್ಕೊಳ್ಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ ನೀವು ಯಾವ ಮಟ್ಟಕ್ಕೆ ಕೇಳಿದ್ರು ಕೂಡ ನಾನು ಅದು ಮಾಡ್ಕೊಳೋಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಬಂದು ಮಾತು ಅದು ಇಪ್ಪತ್ತೇಳನೇ ತಾರೀಕು ಏನು ಸರಳವಾಗಿ ಎಲ್ಲ ಪಿ ಓ ಆಫೀಸ್ಗಳಲ್ಲೂ ಪಂಚಾಯತಿ ಆಫೀಸ್ಗಳಲ್ಲೂ ಹಾಗೂ ಸರ್ಕಾರಿ ಆಫೀಸ್ಗಳಲ್ಲೂ ಇಟ್ಟು ನಾವು ಆಚರಣೆಯನ್ನು ಮಾಡಿ

ಅಂತ ಅದು ನೀವು ಕೂತ್ ಮಾತಾಡ್ಕೊಂಡು ಸ್ಟ್ಯಾಚ್ಯೂ ಓಪನ್ ಮಾಡಬೇಕಾ ಈಗ ಓಪನ್ ಮಾಡಬೇಕು ಸ್ವಾಮೀಜಿ ಕರೆಸ್ಬೇಕಾ ನೀವು ಹೋಗಿ ಕೂಡ ಸ್ವಾಮೀಜಿ ಮಾತಾಡ್ತೀನಿ ಸ್ವಾಮೀಜಿ ಮಾತಾಡ್ತೀನಿ ಇಪ್ಪತ್ತೊಂದನೇ ತಾರೀಕು ಸ್ವಾಮೀಜಿ ಮತ್ತು ನಂದನ್ ಕುಮಾರ್ ಅಣ್ಣಂದು ನನಗೆ ದುಬೈಯಲ್ಲಿ ಇದೇ ಕೆಂಪೇಗೌಡ ಜಯಂತಿಗೆ ನನಗೆ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ ತಾರೀಕು ನಾನು ನನಗೆ ಕುಮಾರ್ ಅಣ್ಣ ನಾನು ದುಬೈಗೆ ಹೋಗ್ಬೇಕು ಅದರಿಂದ ತಾಲೂಕು ಎಲ್ಲ ಅಧಿಕಾರಿಗಳು ಸೇರಿ ಹಬ್ಬವನ್ನು ಆಚರಣೆ ಮಾಡ್ತಾರೆ ಇಪ್ಪತ್ತನೇ ತಾರೀಖು ನನ್ನ ಜೊತೆ ಸೇರಿ ಇನ್ನೂ ಒಂದು ವಾರ ಮುಂಚೆ ಜೊತೆ ಸೇರಿ ಅದಕ್ಕೆ ಏನನ್ನು ಬೇಕಾ ಪೂರ್ವ ಮಾಡುವ ಮೊದಲು ಅದಕ್ಕೆ ಅರ್ಥಗರ್ಭಿತವಾಗಿ ಯಾವ ಒಂದು ಕಮ್ಯುನಿಟಿ ಯಾವ ಒಂದು ಜಾತಿಗೂ ಅವಮಾನ ಆಗ್ತದೆ ಒಂದು ಅರ್ಥಗರ್ಭಿತವಾಗಿ ಹಬ್ಬವನ್ನು ಆಚರಣೆ ಮಾಡಕ್ಕೆ ನಾನು ನಿಮ್ಮ ಕೈ ಜೋಡಿಸ್ತೇನೆ ಅಂತ ಹೇಳ್ತಾ ಈಗಾಗಲೇ ನಮ್ಮ ಅಧಿಕಾರಿಗಳು ಕೂಡ ಕಾರಣದಿಂದ ಕಾಯ್ತಾ ಇದ್ದಾರೆ ಈ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಸೊ ಖಂಡಿತವಾಗ್ಲು ನಿಮಗೆ ಧಕ್ಕೆ ಬರದಂಗೆ ಈ ಒಂದು ನಮ್ಮ ಈ ಕಮ್ಯುನಿಟಿಗೆ ಧಕ್ಕೆ ಬರದಂಗೆ ಗೌರವ ಮುಗಿಸ್ಕೊಳ್ತಕ್ಕಂಥ ಕಾರ್ಯವನ್ನ ಕಾರ್ಯ ವೈಫಲ್ಯವನ್ನ ಒಬ್ಬ ಶಾಸಕನಾಗಿ ಜೊತೆ ಮಾಡಿ ಸದಾ ಸಿದ್ಧವಾಗಿದ್ದಂತ ಹೇಳ್ತಾರೆ ಸೊ ಖಂಡಿತ ಕೂಡ ನಾವು ಕೂಡ ಇಂಥ ಸಂದರ್ಭದಲ್ಲಿ ಕಾಯ್ತಾ ಇದ್ವಿ ನಾನು ಒಂದು ಮಾತಾಡೋ ಹೇಳಿಕೆ ಇಷ್ಟಪಡ್ತೀನಿ ನಮ್ಮನ್ನು ಏನೇ ಇರ್ಬೋದು ನಾಲ್ಕು ಗೋಡೆ ಮದ್ಯ ಕೂತ್ಕೊಂಡು ಮಾತಾಡ್ಕೊಂಡ್ರೆ ಅದು ಒಳ್ಳೇದು ಅಂತ ನನ್ನ ಅನಿಸಿಕೆ ನಾಲ್ಕು ಗೋಡೆ ಮುದ್ದೆ ಬಿಟ್ಟು ನಾವು ಬೀದಿ ಬಂದಾಗ ಇದು ನಿಮಗೆ ವಕೀಲತನ ಅಂತ ತಮ್ಮೆಲ್ಲ ಗೊತ್ತಿರಬಹುದು ಈ ಸಣ್ಣ ಸಣ್ಣವರಿಗೆಲ್ಲ ಈ ವಕೀಲ ಅಂತಂದ್ರೆ ವಕೀಲ ಕೊಡೋದು ಅಂದ್ರೆ ನಮ್ಮ ಊರಲ್ಲೆಲ್ಲ ಏನಂತಂದ್ರೆ ನಮಗೆಲ್ಲ ದಾರಿ ತಪ್ಪಿಸ್ತೀವಿ ನಾವೇ ಎಲ್ಲ ಒಂದು ಕಡೆ ದಾರಿ ತಪ್ಪಿದಾಗ ಬೇರೆಯವ್ರಿಗೆ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಇದು ನನ್ನ ಒಬ್ಬ ಶಾಸಕನಾಗಿ ನನ್ನ ಮನವಿ ನಮ್ಗೆ ಏನೇ ಸಂದರ್ಭ ಬಂದರೂ ಕೂಡ ಏನೇ ಇದ್ದರು ಕೂಡ ನಾಲ್ಕು ಕೋಣೆ ಪತ್ತೆ ಸಾಮರಸ್ಯ ಅಂತ ನಾವು ಸೊ ಅದರಿಂದ ಈ ಕೆಂಪೇಗೌಡ ಸ್ಟ್ಯಾಚು ವಿಚಾರದಲ್ಲಿ ಬಂದಾಗ ಕಡೆ ಹೊಟ್ಟೆ ಆ ಕಡೆ ಬಂದಾಗ ಕೆಲವರು ಕೂಡ ಹೊಟ್ಟೆ ಉಳಿತಾರೆ ಏನಪ್ಪಾ ನಮಗೆ ಈ ಒಂದು ಇದಕ್ಕೆ ಈ ತರ ಮಾಡಿರ್ತಿರೋಲ್ಲ ಅಂತ ಒಂದು ಪದ್ಧತಿ ಕೆಲವಂತದಲ್ಲಿ ಆ ವಿಚಾರಕ್ಕೆ ಬಂದಾಗ ನಾನು ಹೇಳಬೇಕ ಸಂದರ್ಭದಲ್ಲಿ ಹೇಳ್ತೀನಿ ಎಲ್ಲೋ ಕಡೆ ನನ್ನ ಮೇಲೆ ಗುಮಾನಿ ಬಂದು ಏನಂತಂದ್ರೆ ಎಮ್ ಎಲ್ ಅವರು ಮಾಡಿಸ್ತಾರೆ ಶಾಶ್ವತನಾಗಿ ವಿದ್ಯಾವಂತನಾಗಿ ಬಡ ಕುಟುಂಬದ ವ್ಯಕ್ತಿಯಾಗಿ ನಾನು ಕೂಡ ಬಡತನ ಗೊತ್ತಿತ್ಕೊಂಡು ಆ ಕೆಲಸ ಮಾಡಲಿಕ್ಕೆ ಬಂದಿದ್ದೀನಿ ನಾನು ಈ ಕೆಲಸ ಮಾಡಲಿಕ್ಕೆ ಬಂದಿದ್ದೀನಿ ನಾನು ಯಾವತ್ತೂ ಆ ಕೆಲಸ ಆ ಥರ ಕೆಲಸ ಮಾಡ್ಬೇಕಂತ ಬಂದಾಗ ರಾಜಕಾರಣ ಬಿಟ್ಟು ನಾನು ಹೋಗ್ತೀನಿ ವಾಪಸ್ ಹೊರತು ಯಾವತ್ತು ನನಗೆ ಊಟ ಕೊಟ್ಟಿದ್ದು ಮನೇನ ಊಟ ಜಾತಿ ಕೊಟ್ಟಿದ್ದ ಜಾತಿನ ಮನೆಯಲ್ಲಿ ಹೋಗೋಲ್ಲ ಇಡೀ ಮುಗಾವನ್ನ ಪರಿಚಯ ಮಾಡ್ಕೊಂಡಿದ್ದು ಏಕೈಕ ದೊಡ್ಡ ವ್ಯಕ್ತಿ ಇಲ್ಲ ಅಂತಂದ್ರೆ ಅದೊಂದು ಶ್ರೀನಿವಾಸ ತಮ್ಮ ಮಹಾನ್ ಭವನ ಸ್ಥಾನ ಬಂದಿರತಕ್ಕಂಥದ್ದು ಅದ್ರ ಹೆಸರು ಉಳಿಸೋಕೆ ಟ್ರೈ ಮಾಡ್ತೀನಿ ಹೊರತು ಮಸಿ ಬಳಿ ಹೊರತು ಟ್ರೈ ಮಾಡೋದಿಲ್ಲ ಇದನ್ನ ದಯವಿಟ್ಟು ಬಳಸೋದಕ್ಕೆ ಯಾರೇ ವ್ಯಕ್ತಿಗಳು ಕೂಡ ನನ್ನನ್ನು ಏನೇ ಬೈದಿದ್ರು ಕೂಡ ಯಾವುದೇ ವ್ಯಕ್ತಿಗಳು ನನ್ನ ಮುಂದೆ ಬಂದ ಏನ ಚೆನ್ನಾಗಿದ್ಯಾ ಯಾವುದೇ ವ್ಯಕ್ತಿಗಳು ಬಂದಾಗ ಕೂಡ ಅದ್ರ ರಾಜಕಾರಣ ರಾಜಕಾರಣ ಮಾಡ್ಕೊಳ್ಳೋಣ ಅದಲ್ಲ ನನ್ನ ಮುಂದೆ ಬಂದಾಗ ಬಂದಾಗಿದ್ಯಾ ಅಂತ ನಾನು ಮೋಸ ಮಾಡಿದ ಗೊತ್ತಿದ್ರು ವೇಳೆ ನಾನು ಕೇಳ್ಕೊಂಡು ಮಾತಾಡ್ತೀನಿ ಯಾಕೆಂತಂದ್ರೆ ಅಲ್ಲ ಆ ಕಾಲ ಹೋಗ್ತಾಯ್ತು ಇದು ಇದು ನಾವು ಬೇರೆ ಸರ್ಪಂದ್ರ ಈಗ ಈ ಶತಮಾನಕ್ಕಾಗಿ ಕ್ಯಾರಿ ಮಾಡಿದ್ರೆ ಬಹುಶಃ ಮಾನವ ಜಾತಿ ಆಗ್ಲಿಕ್ಕೆ ಅನ್ನೋ ಸಹಾಯಕ್ಕಿಲ್ಲ ಹೌದ ಎಲ್ಲ ಹುಟ್ಟಿದ್ಮೇಲೆ ಸಾಯ್ಲಬೇಕೆ ಯಾರೋ ಒಂದೊಂದು ಜಾತಿಗೆ ಜಾಸ್ತಿ ಕೊಡ್ತಾರ ಇಲ್ಲ ತಾನೆ ನಾವು ಮಾಡ್ತಕ್ಕಂಥ ವ್ಯಕ್ತಿತ್ವ ನಮ್ಮ ದಾರಿ ತೋರಿಸ್ತದೆ ನಮ್ಮ ಜಾತಿ ಎಲ್ಲಿ ಅಂದ್ರೆ ಆ ವ್ಯಕ್ತಿತ್ವ ಜಾತಿ ತೋರಿಸುತ್ತೆ ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಕು ಕೊಡಬೇಡಿ ನೀವೆಲ್ಲ ಕೂತ್ಕೊಂಡು ಒಂದು ಒಂದ್ ಬೇಡಿಕೆ ಸರಿಪಡಿಸ್ಕೊತೀರ ಇಪ್ಪತ್ತನೇ ತಾರೀಕು ನಾವೆಲ್ಲವನ್ನು ಬಿಟ್ಟು ಸ್ವಾಮರಸ್ಯದಿಂದ ನಾವೆಲ್ಲ ಬೇಡಿಕೆ ಕಾಣಿಸೋಣ ಅವರಂತೆ ಇವರಲ್ಲೇ ನಾವೆಲ್ಲರೂ ಕರೆಯೋಣ ಈಗ ಹಬ್ಬಕ್ಕೆ ಕರೆಯೋಣ ಇದನ್ನು ಅದ್ದೂರಿಯ ಮಾಡೋಣ ಪ್ರವಾಹ ನನಗೆ ಕರ್ನಾಟಕ ರಾಜ್ಯದಲ್ಲಿ ಮೂಲಭಾಗಲಿಂದ ಒಂದು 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 ಸಂದೇಶವನ್ನು ಕಳಿಸೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಬಂದು ಎಲ್ಲ ಸಲಹೆ ಕೊಟ್ಟಿದ್ದಕ್ಕೆ ಅವರು ಶಾಸಕನಾಗಿ ತಾಲೂಕು ಆಡಳಿತ ಪಕ್ಷದಿಂದ ನಿಮಗೆ ಮನಸ್ಸು ನಾನು ಮಾತೀನಿ